ಎರಡನೇದು ಡಿ ಕೆ ಶಿವಕುಮಾರವರು ಇದ್ರ ಹಿಂದೆ ಇದ್ದಾರೆ ಅವರು ಇದರ ಹಂಚಿಕೆಯನ್ನು ಮಾಡಿದ್ದಾರೆ ಅನ್ನೋ ಮಾತನ್ನು ಅವರು ಪ್ರಸ್ತಾಪ ಮಾಡಿದ್ದಾರೆ ಅದು ಭಾಳ ಅವರ ಭಾವದ ಮುಂದುವರೆದ ಹೇಳಿಕೆ ಅಂತ ಹೇಳ್ತೀನಿ ಅಂದರೆ ನಿನ್ನೆ ನೀವೆಲ್ಲ ನೋಡಿದ್ದೀರಾ ಕೋರ್ ಕಮಿಟಿಯಿಂದ ಒಂದು ಸಭೆ ಇತ್ತು ಹುಬ್ಳಿನಲ್ಲಿ ಕೋರ್ ಕಮಿಟಿನಲ್ಲಿ ಅವ್ರನ್ನ ಸಸ್ಪೆಂಡ್ ಮಾಡಿಬಿಟ್ಟಿದ್ದೀವಿ ಯಾರನ್ನ ಪ್ರಜ್ವಲ್ ರವಣ್ಣವ್ರನ್ನ ಮತ್ತು ರಾಷ್ಟ್ರೀಯ ಅಧ್ಯಕ್ಷರಿಗೆ ರೆಕಮೆಂಡ್ ಮಾಡಿದ್ದೀವಿ ಅಂತೇಳಿ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ ಮತ್ತು ಅದರ ಆಧಾರದ ಮೇಲೆ ಆ ಪಕ್ಷದ ರಾಷ್ಟ್ರೀಯ ಘಟಕದ ಮಹಾ ಪ್ರಧಾನ ಕಾರ್ಯದರ್ಶಿ ಶಿವಕುಮಾರ್ ಅನ್ನೋರು ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ ಇವೆಲ್ಲ ಒಟ್ಟಾರೆ ಕಟ್ಟಕತ್ತೆ ಅದಿರಲಿ ಅವ್ರ ಪಾರ್ಟಿ ಅಫೇರ್ಸ್ ಆದರೂ ಸಹ ಕೋರ್ ಕಮಿಟಿಗೂ ಈ ಸಬ್ಜೆಕ್ಟ್ಗೂ ಸಂಬಂಧ ಇಲ್ಲ ಜೆ ಡಿ ಎಸ್ ಪಕ್ಷದ ಅವರ ಇದು ಸಂವಿಧಾನ ಏನಿದೆ ಪಕ್ಷದ ಸಂವಿಧಾನ ಏನಿದೆ ಅದೇನಾದರೂ ಕುಮಾರಸ್ವಾಮಿ ಅವ್ರಿಗೆ ಗೊತ್ತಿದೆ ದಯಮಾಡಿ ಇಂಥ ಸುಳ್ಳು ಮಾಹಿತಿಗಳನ್ನ ಕೊಡೋದಕ್ಕೆ ಹೋಗಬಾರ್ದು ಆ ಪಕ್ಷದ ಸಂವಿಧಾನದಲ್ಲಿ ಕೋರ್ ಕಮಿಟಿಯವರು ರೆಕಮೆಂಡ್ ಮಾಡೋದಾಗಲಿ ಅಥವಾ ಕೋರ್ ಕಮಿಟಿಯವ್ರಿಗೆ ಆ್ಯಕ್ಷನ್ ತಗೊಳ್ಳೋದಾಗಲಿ ಬರೋದಿಲ್ಲ ಅದು ಆ ಪಕ್ಷಕ್ಕೆ ಬಿಡ್ತೀನಿ ಅವರು ಸಾಂದರ್ಭಿಕಕ್ಕೆ ತಕ್ಕಂತೆ ಅವ್ರು ಮಾತಾಡಿದ್ದಾರೆ ಅದಕ್ಕೆ ಬಿಡ್ತೀನಿ ಅದನ್ನು ನಾನು ಆಮೇಲೆ ಬರ್ತೀನಿ ನನ್ನ ಮುಂದೆ ಇರ್ತಕ್ಕಂಥದ್ದು ಅಥವಾ ನಾನು ಹೇಳಕ್ಕೆ ಕೊಟ್ಟಿರ್ತಕ್ಕಂಥದ್ದು ನಾನು ಹೇಳ್ದಂಥ ಆರೋಪಗಳೇನಿದೆ ಮೊನ್ನೆ ನಾಲ್ಕು ತಿಂಗಳ ಹಿಂದೆ ದೇವರಾಜೇಗೌಡರು ಅವ್ರನ್ನ ಭೇಟಿ ಮಾಡಿರೋದಕ್ಕೆ ಅವರು ಉತ್ತರವನ್ನು ಕೊಟ್ಟಿಲ್ಲ ಸನ್ಮಾನ್ಯ ಪ್ರೀತಮ್ ಗೌಡರವರು ಇವತ್ತೇ ಭೇಟಿಯಾಗಿರೋದಕ್ಕೆ ಅವರು ಉತ್ತರವನ್ನು ಕೊಟ್ಟಿಲ್ಲ ನಾನು ಹೇಳ್ತಾ ಇದ್ದೀನಿ ಈ ಇಡೀ ಘಟನೆಯಲ್ಲಿ ಬರೀ ಕುಮಾರಸ್ವಾಮಿ ಒಬ್ಬರೇ ಅಲ್ಲ ವಿಜಯೇಂದ್ರರವರು ಆರ್ ಅಶೋಕ್ರವರು ಇವರೆಲ್ಲ ಸಂಘಟಿತರಾಗಿ ಅಲ್ಲಿ ಅವರವರ ವೈಯಕ್ತಿಕ ಏನು ಆಸೆಗಳಿದ್ದು ಅದನ್ನು ತೀರಿಸ್ಕೊಳ್ಳೋಂಥ ಪ್ರಯತ್ನವನ್ನು ಮಾಡಿದ್ದಾರೆ ಇವತ್ತು ಜೆ ಡಿ ಎಸ್ನಲ್ಲಿ ಕುಟುಂಬ ರಾಜಕೀಯದ ಒಂದು ಏನು ಘಟನೆಗಳಿದ್ದಾವೆ ಅದು ಈ ಪೆಂಡೇವಿಂದ ಇರ್ತಕ್ಕಂಥ ಒಂದು ಘಟನೆ ಇನ್ನೊಂದು ಬಿ ಜೆ ಪಿ ಪಕ್ಷದಲ್ಲಿ ಅವ್ರದ್ದೇನಿದೆ ಜೆ ಡಿ ಎಸ್ ಮೇಲೆ ಸೇರ್ತಿರ್ಸ್ಕೋಬೇಕು ಅಂತೇಳಿ ಅದನ್ನು ಅವರು ವ್ಯವಸ್ಥಿತವಾಗಿ ಈ ಘಟನೆಯಲ್ಲಿ ಬಳಸ್ಕೊಂಡು ಪ್ರಜ್ವಲ್ ರೇವಣ್ಣರವರ ಘಟನೆಯಲ್ಲೇ ಕೆಲಸವನ್ನು ಮಾಡಿದ್ದಾರೆ